ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಇದೀಗಷ್ಟೇ ನೀವು ಬೆಂಗಳೂರಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆ ಮಾಡ್ಕೊಂಡು ಬಂದಿದ್ದೀರಾ.
ಹೌದು,
ಏತಕ್ಕಾಗಿ ಈ ರೀತಿ ಮಾಡಿದ್ರಿ, ಯಾರಿಗೋಸ್ಕರ ಈಗ ಮಾಡಿದ್ರಿ, ಯಾಕೆ ಈಗ ಮಾಡಬೇಕು ಅಂತ ಅನಿಸ್ತು?
ದರ್ಶನ್ ಅವ್ರಿಗೋಸ್ಕರ ಮಾಡಿರೋದು.
ಹ್ಞೂ
ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ಈ ಯಾತ್ರೆ ಮಾಡಿದ್ದೀವಿ.
ಹ್ಞೂ ಹ್ಞೂ ಯಾವ ಮೂಮೆಂಟಲ್ಲಿ ಈ ರೀತಿ ಒಂದು ಪಾದಯಾತ್ರೆ ಅವರಿಗೋಸ್ಕರ ಮಾಡಬೇಕು ಅಂತ ಅನಿಸ್ತು? ಈಗ ನಾರ್ಮಲಾಗಿ ಯಾರು ಆ ರೀತಿ ಮಾಡೋಕ್ಕೆ ಹೋಗಲ್ಲ.
ಹೌದು
ಆ ಥರ ಮಾಡ್ತಾರೆ ಅಂದರೆ ನಿಮಗೆ ಏನಾದರೂ ಅನಿಸಿರ್ಬೇಕು ಅಥವಾ ಏನಾದರೂ ಒಂದು ಸ್ಟ್ರಾಂಗ್ ರೀಸನ್ ಇರುತ್ತೆ.
ಹೌದು ಹೌದು.
ಹಾಂ.
ನಾನು ಧರ್ಮಸ್ಥಳಕ್ಕೂ ಯಾತ್ರೆ ಮಾಡ್ತೀನಿ ನಡ್ಕೊಂಡೋಗಿ.
ಹ್ಞೂ
ಇದರಿಂದ ಏನಾಯಿತು, ಇವರು ಹೀಗೆ ಇದಾದಾಗ ನನ್ನ ಮನಸ್ಸು ಬಂತು ರಾಘವೇಂದ್ರ ಸ್ವಾಮಿಗೆ.
ಹ್ಞೂ ಹ್ಞೂ
ಯಾಕೆಂದರೆ ಅವರು ಹೋಗ್ಬಿಟ್ಟು ಬಂದಿದ್ದಾರೆ, ಅಲ್ಲಿ ದರ್ಶನ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ
ಅದಕ್ಕೆ ನಾವು ನಡ್ಕೊಂಡು ಕಾಲ್ನಡಿಗೆಯಲ್ಲೇ ಹೋಗಿ ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ.
ಹ್ಞೂ ಹ್ಞೂ
ಅದು ಬೇರೆ ಗುರುಪೌರ್ಣಮಿ ಇದೆ.
ಓಕೆ.
ಆ ಗುರುಪೌರ್ಣಮಿ ಪ್ರಯುಕ್ತ ಹೋಗಿ ಒಳ್ಳೇದಾಗಲಿ, ರಾಘವೇಂದ್ರ ಸ್ವಾಮಿ ಸ್ವಾಮಿಗಳ ಆಶೀರ್ವಾದ ಇರಲಿ ಅಂದ್ಬಿಟ್ಟು ನಾವು ಹೋಗಿ ತಲುಪಾದ್ಮೇಲೆ ನಮ್ಮ ಕುಟುಂಬದವರೆಲ್ಲ ಬಂದರು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಮ್ಮ ಫ್ಯಾಮಿಲಿಯವರೆಲ್ಲ ರಾಯರ ಹತ್ರ ಕೇಳಿಕೊಂಡು ರಾಯರ ಆಶೀರ್ವಾದ ಇರಲಿ ಅಂತ.
ಹ್ಞೂ ಓಕೆ. ಈಗ ಈ ದರ್ಶನ್ ಅವ್ರು ನಿಮ್ಗೆ ಎಷ್ಟು ವರ್ಷದಿಂದ ಪರಿಚಯ? ಈಗ ಅಲ್ಲಿಲ್ಲ ಅಂದ್ರೆ ಒಂದು 18 ಜನ ಆರೋಪಿಗಳಿದ್ದಾರೆ. ಸೊ ಎಸ್ಪೆಷಲಿ ನೀವು ದರ್ಶನ್ ಅವ್ರಿಗೆ ಮಾಡ್ತೀರಾ ಅಂದರೆ ಏನಾದರೂ ಒಂದು ಸ್ಪೆಷಲ್ ರೀಸನ್ ಇರುತ್ತೆ, ಅದನ್ನು ಕೇಳ್ತಾ ಇದ್ದೀನಿ ನಾನು.
ಹೌದು. ಮೆಜೆಸ್ಟಿಕ್ ಪಿಕ್ಚರು ನಮ್ಮ MG ರಾಮಮೂರ್ತಿಯವರು, ನಾನು ಅವರು ಕ್ಲಾಸ್ಮೇಟು.
ಹಾಂ ಹಾಂ ಓಕೆ.
ಆಗಲಿಂದನೂ ನಾವು ತುಂಬ ಕ್ಲೋಸಾಗೇ ಇದಾಗಿರೋದು.
ಹ್ಞೂ
ಅವರು ಅಷ್ಟೇ, ದರ್ಶನ್ ಅವರು ಅಷ್ಟೇ, ನಮ್ಮನ್ನ ಯಾವತ್ತು ರಾಮಮೂರ್ತಿ ಅವ್ರನ್ನ ಹೆಂಗೆ ನೋಡ್ತಾರೆ ಅದೇ ರೀತಿ ನಮ್ಮನ್ನು ನೋಡ್ತಾರೆ ಅವರು.
ಹ್ಞೂ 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 ಓಕೆ.
ಆ ಎರಡು ಮಾತಿಲ್ಲ ಅವರು.
ಹಾಂ, ಏನು ನೆನಪಾಗುತ್ತೆ ದರ್ಶನ್ ಅವರು ಅಂದ ತಕ್ಷಣ ನಿಮಗೆ?
ಅವ್ರದ್ದು ಬಿಡಿ, ಅದು ಹೇಳೋಕ್ಕಾಗೋದಿಲ್ಲ. ಅವ್ರ ಒಳ್ಳೆತನ, ಅವ್ರದ್ದು ಇನ್ನೊಂದು, ಅವರು ಇವನು ಕೆಳಗೆ ಮೇಲೆ ಅನ್ನೋದಿರಲ್ಲ.
ಹ್ಞೂ ಹ್ಞೂ
ಒಂದು ಊಟ ಮಾಡೋದ್ರಿಂದ ಹಿಡ್ಕೊಂಡು ಪ್ರತಿಯೊಂದರಲ್ಲೂ ಅವ್ರನ್ನ ಇದು ಮಾಡೋಕ್ಕಾಗಲ್ಲ ಬಿಡಿ, ಅದು ಹೇಳೋಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ
ಹೇಳಿದ್ನಲ್ಲ, ಈಗ ರಾಮಮೂರ್ತಿ ಅವರು ನೋಡ್ದಂಗೆ ನಮ್ಮನ್ನ ನೋಡ್ತಾರೆ ಅಂದರೆ ಅದೊಂದು ಸಾಕಲ್ವ ಮೇಡಮ್?
ಹ್ಞೂ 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 ಓಕೆ.
ಹಾಂ ಹೌದು.
ಸೊ ಆವಾಗಲಿಂದನೂ ನಿಮಗೆ ಇಲ್ಲಿವರೆಗೂ ಅವ್ರ ಜೊತೆ ಒಡನಾಟ ಇದೆ.
ಹಾಂ, ಇದೆ ಮೇಡಮ್, ಇದೆ ಇದೆ.
ಹಾಂ, ಓಕೆ ಓಕೆ. ಇವಾಗ ನಿನ್ನೆ ತಾನೇ ನಿಮ್ಮ ಸ್ನೇಹಿತರು ರಾಮಮೂರ್ತಿ ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಬಂದರು, ನಿಮ್ಮನ್ನ ಜೊತೆ ಕರ್ಕೊಂಡು ಹೋಗ್ಲಿಲ್ವಾ?
ಹೌದು. ಇಲ್ಲ, ಹೇಳಿದರು, ಕಾರಣಾಂತರಗಳಿಂದ ಇದಾಯಿತು, ತುಂಬ ಜನ ಇದ್ದಾರೆ, ಅದಕ್ಕೆ ಅವರು ಹೇಳಿದ್ರು ಆಮೇಲೆ ಬೇಕಾದ್ರೆ ಹೋಗಿ ಅಂದ್ಬಿಟ್ಟು.
ಹ್ಞೂ ಅಂದರೆ ತುಂಬ ಜನ ಹೋಗೋಕ್ಕಾಗ. ಹ್ಞೂ
ಅದಕ್ಕೆ ನಾವು ಪ್ರಸಾದ ಏನು ತಂದಿದ್ದೋ ಆ ಪ್ರಸಾದನ ಅವ್ರ ಕೈಲೇ ಕೊಟ್ಟು ಕಳಿಸಿದ್ವಿ.
ಹ್ಞೂ ಓ, ಪ್ರಸಾದ ತಲುಪಿದ್ಯಾ ಅವರಿಗೆ?
ಹೌದು, ತಲುಪಿದೆ.
ಹಾಂ, ಏನಂದ್ರಂತೆ ದರ್ಶನ್?
ಕೇಳಿದ್ರಂತೆ, ಯಾಕೆ ಅಂದ್ರಂತೆ, ಯಾಕೆ ಈ ರೀತಿ ಮಾಡ್ತಿದ್ದಾನೆ ಅಂದ್ರಂತೆ.
ಹಾಂ ಹಾಂ ಹಾಂ
ಅವರು ಜಾಸ್ತಿ ಸಿಕ್ಕಿಲ್ಲ, ನೆನೆ ಹೋಗಿ ಬಂದಾಗ ಇಷ್ಟಂದರು, ಯಾಕೆ ಈ ಥರ ಮಾಡ್ದ ಅಂತಂದ್ರಂತೆ.
ಹಾಂ ಹಾಂ ಹ್ಞೂ ಹೋಗ್ಲಿ, ಅವ್ರಿಗೆ ಖುಷಿ ಆಯಿತಾ?
ಖುಷಿಯಾಗಿದೆ, ಒಳ್ಳೇದಾಗಲಿ ಅವ್ರಿಗೆ, ನಾವು ಅಷ್ಟೇ ಕೇಳೋದು.
ಹಾಂ ಹ್ಞೂ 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 ಓಕೆ. ಸರ್, ಇವಾಗ ಪಾದಯಾತ್ರೆ ಮಾಡಿದ್ದೀರಾ, ಇದೇನು ತುಂಬ ಚಿಕ್ಕ ವಿಷಯ ಅಲ್ಲ.
ಹೌದು ಹೌದು
ಇಲ್ಲಿಂದ ಮಂತ್ರಾಲಯಕ್ಕೆ ಹೋಗೋದು ಅಂದರೆ ಅದೊಂದು ತುಂಬ ದೊಡ್ಡ ವಿಷಯ.
ಹೌದು
ಮೆಂಟಲಿ ಸ್ಟ್ರಾಂಗ್ ಇರಬೇಕು, ಫಿಸಿಕಲಿ ಸ್ಟ್ರಾಂಗ್ ಇರಬೇಕು.
ಹೌದು.
ಸೊ ಹೇಗಿತ್ತು ಆ ಟೋಟಲ್ ಜರ್ನಿ?
ಟೋಟಲ್ ಜರ್ನಿ ಬಿಡಿ, ಮಳೆ ಬೇರೆ.
ಹ್ಞೂ
ಇಲ್ಲಿ ಫಸ್ಟ್ ದಿವಸ ಬಿಸಿಲು ಹೊಡೀತು ಅಷ್ಟೇ ದೊಡ್ಡಬಳ್ಳಾಪುರದವರೆಗೂ.
ಹ್ಞೂ
ನಾವು ಘಾಟಿ ಸುಬ್ರಹ್ಮಣ್ಯ ದಾಟಾದ್ಮೇಲೆ ಮಳೆನೇ ಆಲ್ಮೋಸ್ಟ್, ಜಡಿ ಬೀಳೋ ಬರೋದು ಮಳೆಯಲ್ಲಿ ಅನ್ಕೊಂಡೇ ಹೋಗಿದ್ದೀವಿ.
ಹ್ಞೂ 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 ಹ್ಞೂ
ಕೆಲವೊಂದು ದಿವಸ ಅಂತೂ, ಈ ಲಾಸ್ಟ್ ದಿವಸ ಅಂತೂ ಮಳೆಯಲ್ಲೇ ನೆನ್ಕೊಂಡು ಅರ್ಧ ದಿವಸ ಮಳೆಯಲ್ಲೇ ನೆಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವೇನು ಮಾಡೋಕ್ಕಾಗೋದಿಲ್ಲ, ಏನು ಅಲ್ಲಿ ಮನೆ ಇರೋದಿಲ್ಲ, ಏನೂ ಇರೋದಿಲ್ಲ.
ಹ್ಞೂ
ಯಾವ ಮರದ ಕೆಳಗಡೆ ನಿಂತ್ಕೊಬೇಕು, ನಿಂತ್ಕೊಳಕ್ಕೂ ಆಗೋದಿಲ್ಲ, ಮಳೆನೇ ನೆನ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಅಂದರೆ ಕಷ್ಟವಾದ ದಾರಿ.
ಹ್ಞೂ
ನಾವು ಈ ಅನಂತಪುರ ದಾಟಿ ಗುತ್ತಿ ಕಡೆ ತಿರುಗಿದ ಮೇಲಂತೂ ತುಂಬ ಕಷ್ಟವಾದ ದಾರಿ ಅದು.
ಹ್ಞೂ ಎಷ್ಟು ದಿನ ಆಯಿತು ಸರ್ ಇಲ್ಲಿಂದ ಅಲ್ಲಿಗೆ ರೀಚ್ ಆಗಕ್ಕೆ ನಿಮಗೆ?
ನಾವು 9 ದಿವಸಕ್ಕೆ ಕರೆಕ್ಟಾಗಿ ರೀಚ್ ಅದು.
ಓಕೆ, ನೀವು ಹಿಂದೆನೂ ಮಾಡಿದ್ದೀನಿ ಈ ರೀತಿ ಅಂತ ಹೇಳಿದ್ರಿ ಅಲ್ಲ?
ಹೌದು ಹೌದೌದು, ಮಾಡಿದ್ವಿ.
ಹ್ಞೂ ಓಕೆ.
ಅದಕ್ಕೆ ಈ ಸಲ ಅವ್ರಿಗೆ ಅಷ್ಟೇ ಒಳ್ಳೆಯದಾಗಲಿ, ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ಈ ಯಾತ್ರೆ ಮಾಡಿದ್ವಿ.
ಹ್ಞೂ ಹ್ಞೂ ಓಕೆ. ಏನು ಚಾಲೆಂಜಿಂಗ್ ಅಂತ ಅನಿಸ್ತು ಸರ್ ಇಲ್ಲಿಂದ ನೀವು ಅಷ್ಟು ದೂರ ಹೋಗೋಕ್ಕೆ? ನಿಜವಾಗ್ಲೂ ಸಾಮಾನ್ಯವಾದಂತೂ ಅಲ್ಲವೇ ಅಲ್ಲ ಇದು. ನಿಮಗೆ ಕೈ ಕಾಲು ನೋವು ಹೇಗಿತ್ತು?
ಹೌದು
ಆಮೇಲೆ ಆರೋಗ್ಯ ಚೆನ್ನಾಗಿತ್ತಾ ಬಂದಮೇಲೆ? ಅದನ್ನು ಮತ್ತೆ ನಾರ್ಮಲ್ ಸ್ಥಿತಿಗೆ ಬರೋಕ್ಕೆ ಎಷ್ಟು ದಿನ ತಗೊಳ್ತು?
ಹೌದೌದು. ಏನಿಲ್ಲ ಮೇಡಮ್, ನಾವು ನಡೀತಾ ಇರ್ತೀವಿ, ಆ ಥರ ಏನಿಲ್ಲ.
ಹ್ಞೂ
ನಮಗೆ ಒಂದೆರಡು ದಿವಸ ಅಷ್ಟೇ ಬಾಡಿ ಪೇಯ್ನ್ ಇರ್ತದೆ, ಆಮೇಲೆ ಆಟೋಮೆಟಿಕ್ ಅದೇ ಬಂದ್ಬಿಡುತ್ತೆ.
ಹ್ಞೂ
ನಾವು ಡೈಲಿ ವಾಕ್ ಮಾಡೋದು ಮತ್ತೊಂದು ನಡೆಯೋದ್ರಿಂದ ನಮಗೇನು ಅಷ್ಟೊಂದು ಟೈರ್ಡ್ನೆಸ್ ಅನ್ಸಲ್ಲ.
ಹ್ಞೂ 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 ಹ್ಞೂ
ಅಂದರೆ ದಿವ್ಸಕ್ಕೊಂದು 40 ಕಿಲೋಮೀಟ್ರ್ ನಡಿಲೇಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಆ ದಾರೀಲಿ 40-45 ಕಿಲೋಮೀಟ್ರ್ ನಡೆದ್ರೇ ನಾವು 9 ದಿವಸಕ್ಕೆ ರೀಚ್ ಆಗೋಕ್ಕಾಗೋದು.
ಹ್ಞೂ ಹ್ಞೂ
9ರಿಂದ 10 ದಿವಸದೊಳಗಡೆ ಹೋಗ್ತೀವಿ.
ಹ್ಞೂ ಊಟ ತಿಂಡಿ ಎಲ್ಲ ಯಾವ ರೀತಿ ಸರ್?
ಜೊತೇಲಿ ಇನ್ನೊಂದು ವೆಹಿಕಲ್ ತೊಗೊಂಡೋಗಿರ್ತೀವಿ.
ಹ್ಞೂ
ಅದರಲ್ಲಿ ಭಟ್ರು, ರೇಷನ್ನು ಎಲ್ಲ ಇರುತ್ತೆ.
ಹ್ಞೂ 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 ಕೊಡ್ತಾಯಿದ್ರು ನಿಮಗೆ?
ಅವ್ರು ಅಡುಗೆ ಮಾಡಿ ಕೊಡ್ತಾರೆ. ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, 3 ಟೈಮ್.
ನಿಮ್ಮ ಜೊತೆ ಎಷ್ಟು ಜನ ಇದ್ದರು?
ಈ ಸಲ ಒಂದು 25 ಜನ ಹೋಗಿದ್ದೋ ಮೇಡಮ್ ಈ ಸಲ.
ಹ್ಞೂ 25 ಜನನೂ ನಿಮ್ಮ ಜೊತೆ ನಡ್ಕೊಂಡು ಬಂದರು.
ಹೌದೌದು, ಒಂದು ಟ್ರೂ ಫೋಟೋ ಇರಬೇಕು, ಕಳಿಸಿದ್ನಿ ಅನ್ಸೋದು. ಹೌದು ಹೌದು.
ಹೌದೌದು, ಕಳಿಸಿದ್ರು ಒಂದಷ್ಟು ಜನದ ಫೋಟೋಸು.
ಹ್ಞೂ,
ಹ್ಞೂ ಅವರೆಲ್ಲ ಹೇಗಿದ್ದಾರೆ?
ಎಲ್ಲ ಚೆನ್ನಾಗಿದೆ. ಅವ್ರು ನನಗಿನ್ನ ವಯಸ್ಸಾಗಿದೆ, ನಾನೇ ಅಂದರೆ ಅಂದ್ಕೊಂಡ್ರೆ ಅವ್ರು ನನಗಿನ್ನ 60 ವರ್ಷ, 66 ವರ್ಷ
ಹ್ಞೂ ಎಲ್ಲರೂ ಹಾಂ, <laughs> ನೀವೇ ಹೆಂಗು? ಹಾಂ, ಹೇಗೆ ಸರ್ ಅದು ಅಷ್ಟೊಂದು ಆ ದೇವ್ರ ಮೇಲಿರೋ ಭಕ್ತಿನ?
ನೋಡಿ. ಅವರಿಗೆ ರಾಘವೇಂದ್ರ ಸ್ವಾಮಿ, ನಾನು ಅದೇ ಹೇಳಿದ್ನಲ್ಲ, ಅವರೇ ಕರ್ಸ್ಕೊಂಡಿರೋದು, ರಾಯರು ಕರ್ಸ್ಕೊಂಡಿರೋದು ಇದು.
ಹ್ಞೂ
ಅದಕ್ಕೆ ಎಲ್ಲರೂ ಬಂದರು ಜೊತೇಲಿ ಎಲ್ಲರೂ ಕರ್ಕೊಂಡೋಗಿ ಕರ್ಕೊಂಬಂದಿದ್ದು.
ಹ್ಞೂ ಏನಾದರೂ ನಿಮಗೆ ಈ 10 ದಿನದಲ್ಲಿ ಹೋಗ್ಬೇಕಾದ್ರೆ ಏನಾದರೂ ದೇವ್ರದ್ದು ಅನುಭವ ಅಥವಾ ದೈವ ಶಕ್ತಿದು ಏನಾದರೂ ನಿಮ್ಮ ಮನಸ್ಸಿಗೆ ಭಾವನೆಗಳೇನಾದ್ರು ಏನಾದರೂ ಫೀಲ್ ಆಯ್ತಾ?
ಇಲ್ಲಂದರೆ ನಮಗೆ ಇವಾಗ ದೇವ್ರ ಬಗ್ಗೆ ನಂಬಿಕೆ ಇರೋದ್ರಿಂದನೇ ನಾವು ಈ ನಡ್ಕೊಂಡು ನಾವು ಹೋಗೋಕ್ಕಾಗೋದು.
ಹ್ಞೂ
ಈಗ ಆ ದೇವ್ರ ಮೇಲೆ ನಂಬಿಕೆ ಇರೋದ್ರಿಂದನೇ ನಡೆಯೋಕ್ಕಾಗುತ್ತೆ.
ಹ್ಞೂ ಹ್ಞೂ
ಅಷ್ಟು ಈಸಿಯಾಗಿ ನೀವು ಹೇಳ್ದಂಗೆ ಯಾರಾದರೂ ಇವಾಗ ಮಾಮೂಲು ನಾರ್ಮಲಾಗಿ ನಡ್ಕೊಂಡು ಹೋಗ್ತೀನಿ ಅಂದ್ರೆ ಆಗತ್ತಾ?
ಹ್ಞೂ ಚಾನ್ಸೇ ಇಲ್ಲ.
ಆಗೋದೇ ಇಲ್ಲ.
ಒಂದು ಭಕ್ತಿ ಇರಬೇಕು, ಇಲ್ಲ ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು.
ನೋಡಿ, ಆ ದೇವರ ಆಶೀರ್ವಾದ, ಆ ರಾಘವೇಂದ್ರ ಸ್ವಾಮಿಯಲ್ಲಿ ನಂಬಿಕೆ, ಅದರಿಂದ ಆ ರಾಯರೇ ನಡ್ಸ್ಕೊಂಡು ಹೋಗ್ತಾರೆ.
ಹ್ಞೂ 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 ಓದ್ ಹ್ಞೂ
ನಾವು ಅನ್ಕೊಬೋದು ಅಷ್ಟೇ. ಓ ಕಾಲು ನೋವು, ಕೆಲವರು ಅಂತಾರೆ ಈ ಕಾಲು ನೋವು ಬಂದೈತೆ, ಮೊಣಕಾಲು ನೋವಿದೆ ಅಂತಾರೆ.
ಹ್ಞೂ ಹ್ಞೂ
ಒಂದು ಅರ್ಧ ಗಂಟೆ ರೆಸ್ಟ್ ತೊಗೊಂಡ್ರೆ ಆಮೇಲೆ ಆಟೋಮೆಟಿಕ್ ನಡ್ಕೊಂಡು ಹೋಗ್ತಾ ಇರ್ತೀವಿ ನಾವೇನೆ.
ಹ್ಞೂ
ಆ ನೋವು ಎಲ್ಲಿ ಹೋಗ್ತದೋ ಗೊತ್ತೇ ಆಗೋದಿಲ್ಲ ನಮಗೆ.
ಹ್ಞೂ ಹೋದ್ಮೇಲೆ ದೇವ್ರ ದರ್ಶನ ಚೆನ್ನಾಗಾಯ್ತಾ?
ಹೌದೌದು, ತುಂಬ ಚೆನ್ನಾಗಾಯಿತು.
ಮನ್ಸಿಗೆ ಎಷ್ಟು ಖುಷಿ ಆಯಿತು?
ಅಯ್ಯೋ, ತುಂಬ ಖುಷಿ ಆಯಿತು.
ಹಾಂ ಹ್ಞೂ
ಅಲ್ಲಿ ದರ್ಶನ ಮಾಡಾದ್ಮೇಲೆ ಆಮ್ಯಾಗ ಸ್ವಾಮಿ ಗುರುಗಳು ಆಶೀರ್ವಾದ ತೊಗೊಂಡು ಜೊತೆಲೇ ಹೋಗಿ ಅವರು ಅಕ್ಷತೆ ಕಲ್ಸಕ್ರೆ ಎಲ್ಲ ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅದು ಕಳಿಸ್ಕೊಟ್ಟು ಅವ್ರಿಗೂ ದರ್ಶನ.
ಹ್ಞೂ ದರ್ಶನ್ ಅವರು ಎಷ್ಟು ಬೇಗ ಹೊರಗೆ ಬರ್ಬೋದು ಅಂತ ನಿಮ್ಗನ್ಸುತ್ತೆ?
ಆದಷ್ಟು ಬೇಗ ಬರಲಿ, ಅದು ನಾವೇನೂ ಹೇಳೋಕ್ಕಾಗೋದಿಲ್ವಲ್ಲ, ಅದು ನಾವು ಹೇಳೋಕ್ಕಾಗ್ತದ್ರ?
ಹಾಂ ಹ್ಞೂ ಅಥವಾ ಏನಾದರೂ ಅನ್ಕೊಂಡಿದ್ರೆ ಇಷ್ಟು?
ಅದಕ್ಕೆ ಆ ದೇವ್ರ ಹತ್ರ ಇವಾಗ ನಾವು ದೇವ್ರ ಮೇಲೆ ನಂಬಿಕೆ ಇಟ್ಟಿರೋದಕ್ಕೆ ಅಲ್ವಾ, ಆದಷ್ಟು ಬೇಗ ಬಿಡುಗಡೆ ಆಗ್ಲಪ್ಪ ಅಂತ ದೇವ್ರ ಹತ್ರ ಕೇಳ್ಕೊತೀವಿ.
ಹ್ಮ್ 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 ದರ್ಶನ್ ಅವ್ರ ಬಗ್ಗೆ ನಮಗ್ ಗೊತ್ತಿಲ್ಲದೆ ಇರೋದು ಏನಾದರೂ ನಿಮಗ್ ಗೊತ್ತಿರೋದು, ಹತ್ರದಿಂದ ನೋಡಿರೋದು ಏನಾದರೂ ಇದ್ರೆ ಹೇಳಿ.
ಅದೇ ರೀತಿ ಕೇಳ್ಕೊಂಡಿದ್ದೀನಿ ನಾನು. ಹಾಂ, ಅದು ಏನು ಗೊತ್ತಾಗ್ತಾ ಇಲ್ಲ. ಅದು ಹೇಳದ್ನಲ್ಲ, ಅವ್ರು ಆ ರೀತಿ ಪ್ರೀತಿ ತೋರಿಸ್ತಾರೆ ಅವರು.
ಹ್ಮ್ ಹ್ಮ್
ಯಾಕೆಂದರೆ ನಾನು ಬೇರೆ, ಅವರು ಬೇರೆ, ಅವ್ರು ನನ್ನ ಕೆಳಗಡೆ ಇದ್ದಾರೆ, ಆ ಥರ ಇಲ್ಲ.
ಹ್ಮ್ ಹ್ಮ್
ಪಕ್ಕದಲ್ಲಿ ಕೂತ್ಕೊಳ್ಳೋದ್ರಿಂದ ಇನ್ನೊಂದು ಯಾವುದೇ ರೀತಿ ಆಗ್ಬೋದು, ಒಂದು ಊಟದ ವಿಷಯದಲ್ಲೇ ಇರ್ಬೋದು, ಜೊತೆಲೇ ಕೂತ್ಕೊಂಡು ಊಟ ಮಾಡ್ತಾರೆ ಅವರು.
ಹ್ಮ್ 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 ಹ್ಮ್
ಅದೊಂದೇ. ಎಲ್ಲರೂ ಎಷ್ಟು ಜನ ಇರ್ತಾರೆ, 50 ಜನ ಇರ್ತಾರೆ, 50 ಜನದ ಒಳಗಡೆ 50 ಜನನೂ ಜೊತೇಲಿ ಕೂತ್ಕೊಂಡ್ರೆ ಜೊತೇಲಿ ಊಟ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಸಾಕು ಆ ಥರ. ಆಮೇಲೆ ಇನ್ನೊಂದು, ಅವ್ರಿಗೂ ಕಲಾವಿದರು ದೊಡ್ಡದಾಗಿ ಬೆಳೆದಿದ್ದಾರೆ ಎಲ್ಲ ಬಿಡಿ, ಅದನ್ನೆಲ್ಲ ನೋಡಿ ಸರಸ್ವತಿ ಒಲ್ದು ಬಂದಿದ್ದಾಳೆ ಅವ್ರಿಗೆ.
ಹ್ಮ್ ಹ್ಮ್
ಅದಕ್ಕೆ ನೋಡಿ ದೇವರ ಆಶೀರ್ವಾದ ಅಂತೀವಲ್ಲ, ಆ ದೇವರ ಆಶೀರ್ವಾದ ಇರೋದಕ್ಕೆ ಅವ್ರು ಅಷ್ಟು ದೊಡ್ಡದಾಗಿ ಬೆಳ್ಕೊಂಡು ಹೋಗಿರೋದು.
ಹ್ಮ್
ಹಾಗೆ ರಾಘವೇಂದ್ರ ಸ್ವಾಮಿ ಆಶೀರ್ವಾದನೂ ಇದೆ ಅವರಿಗೆ.
ಹ್ಮ್ ಓಕೆ.
ಅದಕ್ಕೆ ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ಹೇಳ್ತಾರೆ.
ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ ಸರ್?
ಏನಿಲ್ಲ, ಅವ್ರು ಒಳ್ಳೇದಾಗಲಿ, ಆದಷ್ಟು ಬೇಗ ಹೊರಗಡೆ ಬರಲಿ ಅಷ್ಟಂತೂ ನಾನು ಕೇಳ್ಕೊತೀನಿ ರಾಯರ ಹತ್ರ.
ಹ್ಮ್ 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 thank you sir, thank you.
ರಾಯರಿದ್ದಾರೆ ಅಂತ ಹೇಳಿದ್ರೆ ಸಾಕು.
ಓ
ರಾಯರ ಹತ್ರ ನಾವು ಕೇಳ್ಕೊಳೋದು ಬೇಡ, ರಾಯರಿದ್ದಾರೆ ಅಂತ ಅಂದ್ಕೊಂಡ್ರೆ ಸಾಕು, ಆ ಕೆಲಸ ಆಗೇ ಆಗುತ್ತೆ.
ಹ್ಮ್ ಹ್ಮ್ okay sir, thank you, thank you so much.
Okay, ನಮಸ್ಕಾರ.